ಹಲೋ ಫ್ರೆಂಡ್ಸ್, ವ್ಲಾಗು ಸಾಯಂಕಾಲ 5 ಗಂಟೆಗೆ ಸ್ಟಾರ್ಟ್ ಮಾಡಿದ್ದೀರಿ. ಟ್ಯೂಷನ್ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇವತ್ತು ಶುಕ್ರವಾರ ತಾನೇ ಚನಿ?
ಇವತ್ತು 6:30 ಬಂದೇನು ಇಲ್ಲ.
ಆದಮೇಲೆ ಫೋನ್ ಮಾಡು.
ನಂಗೆ ಆಕ್ಟಿವಿಟಿ ಇದೆ ಅದಕ್ಕೆ.
ಇವಳ್ದೇನು ಟ್ಯೂಷನ್ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬೇಗ ಬಾ, ಬೇಗ ಬಾ, ಯಾವಾಗೂ ಬೇಗ ಬಾ ಅಂತಾಳೆ.
ನಂಗೆ ಆಕ್ಟಿವಿಟಿ ಇದೆ ಅದನ್ನು.
ಬಟ್ಟೆಗೆ.
ನಂಗೆ ಹೋಮ್ವರ್ಕ್ ಜಾಸ್ತಿ ಕೊಟ್ಟವ್ರೆ.
ಮತ್ತೆ ಬರ್ಕೊಳೋದು, ಬರ್ಕೋಬೇಕು ತಾನೇ ಸ್ಕೂಲಿಂದ ಬಂದಿದ ತಕ್ಷಣ?
ಅಮ್ಮ, ನಂದೇನು ಇಲ್ಲ.
ನಾಳೆ ರಜಾ, ನಾಳೆ ಮದುವೆ ಇದೆ, ನಾಳೆ ಮದುವೆಗೆ ಹೋಗಬೇಕು. ಅದಕ್ಕೆ ಬಟ್ಟೆ ಮಿಷಿನ್ಗೆ ಹಾಕ್ಬಿಟ್ಟಿದ್ದೀನಿ.
6:30ಗೆ ಬಾ.
ಶೂ.
6:30ಯಲ್ಲಿ.
ಹಾಂ.
Shoe washing. ಅಮ್ಮ, 6:30ಯಲ್ಲಿ ಗೇಟ್ ಮುಂದೆ ಇರು. ನಂಗೆ ಗೊತ್ತಿಲ್ಲ, ನಾನು ಕೊಟ್ಬಿಡ್ತೀನಿ 6:30ಗಿಲ್ಲ ಅಂದರೆ.
ಬೇಗ ಓದ್ಬಿಟ್ಟು ಫೋನ್ ಮಾಡಿಸು, ಬರ್ತೀನಿ. ಸರಿ, ಆಯ್ ಮಾಡು ಹೋಗು. ಸರಿ, ಬರ್ತೀನಿ, ಆಯ್ ಮಾಡು. ನೀನು ಆಯ್ ಮಾಡು, ಹೋಗ್ತೀನಿ. ಬರ್ತೀನಿ. ಬಟ್ಟೆ ಒಣಗಾಕ್ಬಿಟ್ಟು ಇನ್ನೇನು ಹೋಗಿ ಏನು ಕೆಲಸನೂ ಇಲ್ಲ. ಸಾಂಬಾರನ್ನು ಮಧ್ಯಾಹ್ನ ಮಾಡಿಬಿಟ್ಟಿದ್ದೀನಿ. ಅಲ್ಲ, ಏನು ಕೆಲಸನೂ ಇಲ್ಲ. ಬಟ್ಟೆ ಒಣಗಾಕ್ಬಿಟ್ಟು ನಿಮ್ಮದು ಬಾಕ್ಸ್ ಮಾತ್ರನೇ ಇರೋದು, ಈ ಪಾತ್ರೆಗಳು ಏನೂ ಇಲ್ಲ. ಎಲ್ಲ ತೊಳೆದಿಕ್ಬಿಟ್ಟಿದ್ದೀನಿ. ಒಣಗಾಕ್ಬಿಟ್ಟು, ಬಟ್ಟೆ ಒಣಗಾಕ್ಬಿಟ್ಟು, ನಿಮ್ಮ ಬಾಕ್ಸ್ ಎಲ್ಲ ತೊಳೆದಿಕ್ಬಿಟ್ಟು, ನೀಟಾಗಿ ಮನೆ ಕಸ ಗುಡಿಸ್ಬಿಟ್ಟು. ಇಷ್ಟೊಂದು ಅರ್ಧ ಗಂಟೆ ಸಾಕು. ಪಾತ್ರೆ ಎಷ್ಟು, ನಿಮ್ಮ ಬಾಕ್ಸ್ ಮಾತ್ರನೇ ಇರೋದು. ಬಟ್ಟೆ ಒಣಗಾಕೋದು ಎಷ್ಟು, 10 ನಿಮಿಷ. ಸರಿ, ಬರ್ತೀನಿ. ಸರಿ, ಬರ್ತೀನಿ, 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 ಬೇಗ ಬರ್ತೀನಿ.
ಕೊಡಿದ್ದೀನಿ.
ಬರ್ತೀನಿ ಬೇಗ, ಇವಾಗ ನೀ ಹೇಳು.
ಇಲ್ಲ, ನಾನು ಬಂದೇ ಹೇಳ್ತೀನಿ.
ಬರ್ತೀನಿ.
ನೀನು ಬಂದೇ ಹೇಳ್ತೀನಿ.
ನಿನ್ನ ಬಟ್ಟೆ ಯಾವ್ದಾವ್ದು ಪ್ಯಾಕ್ ಮಾಡಬೇಕೋ ಹೇಳು.
ಎಲ್ಲ ಪ್ಯಾಕ್.
ನಾಳೆ ಮದುವೆಗೆ ಹೋಗಬೇಕು, ಬಂದು ಬಟ್ಟೆ ಪ್ಯಾಕ್ ಮಾಡಬೇಕು. ಬೆಳಗ್ಗೆ ಏನು ಹೋಗಲ್ಲ.
ಬಂದ ಮೇಲೆ ಪ್ಯಾಕ್ ಮಾಡು.
ಸರಿ, ನೀನು ಎಷ್ಟು ಜೊತೆ ಎತ್ಕೊಂತೀಯ? ಹ್ಞೂ.
ನೋಡೋಣ.
ಓಕೆ ಫ್ರೆಂಡ್ಸ್, ಬಂದು ಮಕ್ಕಳನ್ನ ಟ್ಯೂಷನಲ್ಲಿ ಬಿಟ್ಬಿಟ್ಟು ಬಂದು ಬಟ್ಟೆ ಒಣಗಾಕ್ಬಿಟ್ಟು ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ.
ಫ್ರೆಂಡ್ಸ್, ಮಕ್ಕಳನ್ನ ಟ್ಯೂಷನಲ್ಲಿ ಬಿಟ್ಬಿಟ್ಟು ಬಂದೆ. ಅಷ್ಟೊತ್ತಿಗೆ ಬಟ್ಟೆಯಲ್ಲಿ ಮಿಷಿನ್ ಆಗೈತೆ, ಮಿಷಿನಲ್ಲಿ ಬಟ್ಟೆ. ಇನ್ನು ನಾವು ನಾಳೆ ಹೋದರೆ ಭಾನುವಾರ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ ಬರೋದು. ಮತ್ತು ಮಕ್ಕಳು ಯೂನಿಫಾರ್ಮ್ ಎಲ್ಲ ಒಣಗಲ್ಲ, ಯಾಕಂತ ಗೊತ್ತಾಯಿಲ್ಲ, ಸರಿಯಾಗಿ ಬಿಸಿಲೇ ಬರ್ತಾಯಿಲ್ಲ. ಮತ್ತೆ ಬರೋಷ್ಟೊತ್ತಿಗೆ ಬಿಸಿಲಿಲ್ಲ ಅಂದರೆ ಮಿಷಿನ್ ಬಟ್ಟೆ ಬೇಗ ಒಣಗೋಗುತ್ತೆ. ಆದರೆ ತುಂಬ ತಣ್ಣಗೆ ವೆದರ್ ಕೋಲ್ಡ್ ಇದ್ದರೆ ತಣ್ಣಗೆ ಇರುತ್ತೆ ಬಟ್ಟೆ. ಅದಕ್ಕೆ ಇವಾಗ ಒಣಗಾಕ್ಬಿಟ್ರೆ ನಾಳೆ ಎಷ್ಟೊತ್ತಿಗೆ ಹೋಗ್ತೀವೋ ಅಷ್ಟೊತ್ತಿಗೆ ಎತ್ಕೊಬಂದು ಒಳಗಡೆ ಹಾಕ್ಬಿಟ್ರೆ ಸರೋಗುತ್ತೆ. ಯಾಕಂತ ಗೊತ್ತಿಲ್ಲ, ಚಳಿ ಚಳಿ ಮುಚ್ಕೊಂಡೈತೆ, ಬಿಸಿಲೇ ಬಂದಿಲ್ಲ. ಬಟ್ಟೆ ಒಣಗಾಕ್ಬಿಟ್ಟು ಬಂದ್ಬಿಟ್ಟು ಕೆಲಸ ಏನೂ ಇಲ್ಲ, ಮಧ್ಯಾಹ್ನನೇ ಅಡುಗೆ ಮಾಡಿಬಿಡ್ತೀನಿ ಬಸ್ಸಾಂಬಾರು. ಮಕ್ಕಳ ಬಾಕ್ಸ್ ಮಾತ್ರ ಐತೆ, ಟಿಫನ್ ಬಾಕ್ಸು. ಊಟ ಇನ್ನು ಅವಳೇನು ತಿಂದಿಲ್ಲ, ದೊಡ್ಡವಳು ಮಾತ್ರ ತಿಂದಳು. ದೊಡ್ಡವಳಿಗೆ ಸ್ವಲ್ಪ ಬಸ್ಸಾಂಬಾರು ಅಂದರೆ ಇಷ್ಟನೇ, ಅದಕ್ಕೋಸ್ಕರ ಅವಳು ತಿಂದಳು. ಅದನ್ನೆಲ್ಲ ತೊಳೆದಿಕ್ಬಿಟ್ಟು ಅಷ್ಟೇ, ಇನ್ನೇನು ಕೆಲಸ ಇಲ್ಲ. ಮಕ್ಕಳು ಬಂದಮೇಲೆ ಮುದ್ದೆ ಮಾಡಬೇಕು ಇವತ್ತು, ಬಸ್ಸಾಂಬಾರಿಗೆ ಮುದ್ದೆ ಮಾಡಬೇಕು. ಓಕೆ ಫ್ರೆಂಡ್ಸ್, ಈ ಬಟ್ಟೆ ಎಲ್ಲ ಎತ್ಕೊಂಡೋಗಿ ಒಣಗಾಕ್ಬಿಟ್ಟು ಬರೋಣ. ಎಲ್ಲ ಮೊನ್ನೆ ಹಾಕಿದ್ದು ಯೂನಿಫಾರ್ಮ್ ಇರೋದಕ್ಕೆ ಇಷ್ಟೊಂದು, 4 ಜೊತೆ ಅಲ್ಲ ಯೂನಿಫಾರ್ಮು, ಅದಕ್ಕೆ ಇಷ್ಟೊಂದು ಬಟ್ಟೆ. ಜೀನ್ಸ್ ಸಪ್ರೇಟು, ಜೀನ್ಸ್ ಏನಿಲ್ಲ, ಎರಡೇ ಎರಡಿದೆ. ಓಕೆ ಫ್ರೆಂಡ್ಸ್, ಬಟ್ಟೆ ಎಲ್ಲ ಒಣಗಾಕ್ಬಿಟ್ಟು ನೋಡಿ ಆಚೆ ಕೋಲ್ಡ್ ತಣ್ಣಗಿದೆ, ಬೆಳಗ್ಗೆಯಿಂದನೂ ಹೀಗೆ ಇದೆ, ಬಿಸಿಲು ಬಂದಿಲ್ಲ, ಇಲ್ಲ ಚಳಿ ಚಳಿ, ಬಾಗಿಲು ತೆಗೆದ್ರೆ ಚಳಿ. ಬೆಳಗ್ಗೆಯಿಂದ ಏನೋ ಕೆಲಸ ಮಾಡ್ತಾಯಿದ್ದಾರೆ, ಸೌಂಡ್ ಬರ್ತಾಯಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ವೆದರೇ ಚಳಿ ಚಳಿ ಇದೆ, ಬಿಸಿಲು ಇಲ್ಲ ಏನಿಲ್ಲ. ತಿಂದ್ಬಿಟ್ಟು ಮಲ್ಕೊಂಡಿದ್ದಿದ್ದು ಅಷ್ಟೇ. ಮಲ್ಕೊಂಡೆ ವೀಡಿಯೋ ಎಡಿಟ್ ಮಾಡಿದೆ, ಇವತ್ತು ಬೇಗನೆ ಮಾಡಿಬಿಟ್ಟೆ. ನಾಳೆನೂ ಅಷ್ಟೇ ಇದೆ ವೀಡಿಯೋ ಬೆಳಗ್ಗೆನೇ ಎಡಿಟ್ ಮಾಡಿ ಮಾಡಿಬಿಡ್ಬೇಕು. ಯಾಕಂದರೆ ಮನೆಯಿಂದ ಆಚೆ ಹೋದರೆ ವೈಫೈಯು ನೆಟ್ವರ್ಕ್ ಇರಲ್ಲ. ಓಕೆ ಫ್ರೆಂಡ್ಸ್, ಬಟ್ಟೆ ಎಲ್ಲ ಒಣಗಾಕ್ಬಿಟ್ಟು ಬರ್ತೀನಿ.
ನಾನೇನು ನಿಂತ್ಕೊಂಡೆ ಇದ್ದೀನಿ.
ಹಲೋ ಫ್ರೆಂಡ್ಸ್, ನೋಡಿ ರಾತ್ರಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಮತ್ತೆ ಇವರು ಟ್ಯೂಷನ್ಗೆ ಹೋಗಿ ಬಂದರು, ಅಪ್ಪ ಮಗಳು ಜಗಳ ಆಡ್ತಾ ಇದ್ದಾರೆ.
ಬರ್ಕ, ಕುತ್ಕ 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 ಕುತ್ಕೋ. ಇಲ್ಲಿ ಕುತ್ಕೊಂಡು.
Fresh fresh papaya.
ಮಾಡ್ಬಿಡ್ತೀಯ, ಮಾಡ್ತೀಯ?
ಪಪ್ಪಾಯ ಕಟ್ ಮಾಡಿಬಿಟ್ಟು ಮೊನ್ನೆ ಸ್ವಲ್ಪ ತಿಂದ್ರು, ಇನ್ನು ಮಿಕ್ಕಿದ್ದು ಬೇಡ, ಇನ್ನೂ ಸ್ವಲ್ಪ ತಿರ್ಲಿ. ಊಟ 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 ತಿಂದ್ಮೇಲೆ. ಇನ್ನ ಎಷ್ಟು ಸರಿ ಐತೆ ಪೋನ? ಅವಳು ಹೋಮ್ವರ್ಕ್ ಬರ್ದಿಲ್ಲ. ಇರ್ರಿ, ಒಂದೊಂದು ಕ್ವಶನ್ ಐತಲ್ಲ, ಬರ್ಬಿಡ್ಲಿ.
ದಮ್ಮಿದ್ರೆ ನನ್ನ ಮಮ್ಮಿ ಮುಟ್ಟಿದ್ರೆ ಇಟ್ಕೊಳಂಗಿಲ್ಲ.
దమ్ముంటే పట్టుకురా శిఖావత్తు.
ದಮ್ಮುಂಟ ಪಟ್ಟರ ಮಮ್ಮಿ ಮುಟ್ಟಿದ್ರೆ ಮುಟ್ಟಂಗಿಲ್ಲ.
ಏನೋ ಡೈಲಾಗ್ ಹೇಳ್ತಾನೆ ಅದ್ರಲ್ಲಿ, ಏನಂತ?
ಅಪ್ಪ.
ಯಾಕಲ್ಲ, ಏನ್ ಡೈಲಾಗ್ ಹೇಳ, ನೀವು ಹೇಳ್ತಾ ಇದ್ರಲ್ಲ.
ಏನೋ ಚಿಟಿಕೆ. ಆಹಾ.
దమ్ముంటే పట్టుకోర శిఖావర్ధన, పట్టుకుంటే వదిలేస్తా సెంటి.
ಹಾ ಹಾ.
ಸಿಂಡಿಕೇಟ್.
దమ్ముంటే పట్టుకోరా షికావత్తు, నువ్వు పట్టుకుంటే వదిలేస్తా సిండికేట్.
ಚಿನಿ, ಇನ್ನ ಸ್ವಲ್ಪ ತಗೊಂಡಿರು, ಕೋಲ್ಡ್ ಐತೆ, ಫ್ರಿಜ್ಜಲ್ಲಿ ಇಕ್ಕಿರೋದು.
ಇನ್ನು ಬೇಡ.
ಅದು ಫ್ರಿಜ್ಜಲ್ಲಿ ಇಕ್ಕಿರೋದು.
నువ్వు
దమ్ముంటే పట్టుకోడా బురి బురి
ಇವಳೆಲ್ಲ ತಿಕ್ಕಲ್ ತಿಕ್ಕಲ ಥರನೇ ಮಾತಾಡೋದು, ಒಂದಿನನೂ ನೆಟ್ಟಿಗೆ ಮಾತಾಡಲ್ಲ.
ಇವಾಗಲ್ಲ, ನಾನು ಸ್ಟಾರ್ಟ್ ಅಂದಾಗ, ಸ್ಟಾರ್ಟ್.
ಟೀಪಾಯ್ ತಗ್ಲುತ್ತೆ, ಟೀಪಾಯ್ ತಗಲ್ದ್ರೆ ತಗ್ಲುತ್ತದು.
ಸ್ಟಾರ್ಟ್ ಅಂದಾಗ, ನಾನಿನ್ನು ಸ್ಟಾರ್ಟ್ ಅಂದಿಲ್ಲ.
ಟೀಪಾಯ್ ತಗಲ್ದ್ರೆ ಅದು ಇದು.
ನಾನು ಇನ್ನು ಇದು ಸ್ಟಾರ್ಟ್ ಅಂದಿಲ್ಲ.
ನೀ
ದమ్ముంటే పట్టుకోడా
ಸ್ಟಾರ್ಟ್ ಹೇಳಿಲ್ಲಲ್ಲ ನೀನು.
ಬುರಿ ಬುರಿ ಪట్టుకుంಟು.
ನೋಡಿ, ಇಲ್ಲ ತಗ್ಲಾಕೋದು, ಅಲ್ಲಲ್ಲ ತಗ್ಲಾಕೋದು ಚಿನ್ನಿ, ಫ್ರಿಜ್ಗ ತಗ್ಲಾಕೋದು.
ನನ್ಗನ್ಸ.
ಅವಳ ಕನ್ಸಲ್ಲ, ಅವಳು ಕಿತ್ಕೊಳಕ್ ಈಸಿ ಆಗುತ್ತೆ ಅಂತ ಅಲ್ಲಿ ತಗ್ಲಾಕೋದು ಅವಳು ID ಕಾರ್ಡ್ನ. ಇವಾಗೇನು ಮಂಡೆ ತಾನೇ ಹಾಕೊಂಡು ಹೋಗೋದು, ಇಲ್ಲಿ ತಗ್ಲಾಕ್ತೀನಿ, ಇಲ್ಲಿ ತಗ್ಲಾಕಿರ್ತೀನಿ. ಅವಳಕ್ಕಿಲ್ಲ ಅಂದಲ್ಲ ಅಂದ್ಬಿಟ್ಟು ಫ್ರಿಜ್ಜಿಗೆ ತಗ್ಲಾಕ್ಬಿಡ್ತಾಳೆ. ಫ್ರಿಜ್ ಮೇಲೆ ಅವು ಈಸಿಯಾಗಿ ಎತ್ಕೊಂಡ್ಬಿಡ್ಬೋದಂತ. ಓಕೆ, ಬಸಾರು ಮಾಡಿದ್ದೆ, ಬಸಾರಿಗೆ ಮುದ್ದೆ ಮಾಡ್ತಾ ಇದ್ದೀನಿ, ಮುದ್ದೆ. ಅವಳು ಬಿದ್ದು ತಗಲ್ಸ್ಕೊಬೇಕು, ಅವಾಗ ಓ ಅಂತ ಅಳ್ತಾಳೆ. ಆಟ ಆಡ್ತಾ ಇದ್ದೀರಾ, ಜಗಳ ಆಡ್ತಾ ಇದ್ದೀರಾ ಗೊತ್ತಿಲ್ಲ ಅಪ್ಪ ಮಗಳು.
ನಾನು ಮುಟ್ಬೇಕಂದ್ರೆ
ಆ?
ನಾನು ಮುಟ್ಟಾದ್ಮೇಲೆ ಮುಟ್ಬೇಕು.
ಅದಕ್ಕೆ ನನ್ನೇ ಕೊಡಿತೀಯಾ? ನೀನು ನೀನು ಸೋದ್ಬಿಟ್ರೆ ನಾನೇ ಕೊಡಿಬೇಕು, ನನ್ನೇ ಕೊಡಿಬೇಕು. ಇವಳು ಸೋತ್ಬಿಟ್ರೆ ನನ್ನೇ ಅಲ್ಲೋಡು. ಆ? ನೀನು ತಿನ್ಬೇಡ ಪಪ್ಪಾಯ. ಇಲ್ಲ, ಜಾಸ್ತಿ ಹೊತ್ತಾದ್ಮೇಲೆ ತಿನ್ನು. ಇವಾಗ ಫ್ರಿಜ್
ಇರು ಇನ್ನು ಡ್ರೈ ಆಗಲಿ ಇರೋದು.
ಮತ್ತೆ ಕೋಲ್ಡ್ ಆಗ್ಬಿಟ್ರೆ ನಾಳೆ ಮದುವೆ ಕ್ಯಾನ್ಸಲ್ ಆಮೇಲೆ.
ಅಪ್ಪ ಟುಫಿ, ನಾನು ಮುಟ್ಟಿದ ಮೇಲೆ ಮುಟ್ಟಬೇಕು.
ಅದೇ ನೀನು ಮುಟ್ಟದ್, ನಾನು ಮುಟ್ಟದ ಮೇಲೆ ನೀನು ಮುಟ್ಟು.
ಅವಳು ಸೋಲ್ ಒಪ್ಕೊಳಲ್ಲ, ಅವಳು ಸೋಲ್ ಒಪ್ಕೊಳಲ್ಲ, ಅವಳೇ ಗೆಲ್ಬೇಕು. ಅಲ್ಲ, ನೀನು ಮುಟ್ಟಿದ್ರೆ ನನ್ನ ಬಂದು ಹೊಡಿತಾವಳೆ.
ನನ್ನ 2 ಪಾಯಿಂಟು.
2 ಪಾಯಿಂಟ್ ಅಂತೆ ಅವಳದು.
ಟೋಫು ಇಲ್ಲ, ಯಾವುದಿಲ್ಲ. ಟೋಫು ಇಲ್ಲ, ಯಾವುದಿಲ್ಲ.
ಯಾರು ಗೆಲ್ತಾರೋ?
ಟೋಫು ಇಲ್ಲ, ಏನಿಲ್ಲ. ಟೋಫು ಇಲ್ಲ, ಏನಿಲ್ಲ.
ಅವಳು ಸೋತ್ಬಿಟ್ರು ನನ್ನ ಬಂದು ಹೊಡಿತಾವಳೆ ಅಷ್ಟೇ. ಅಪ್ಪ ಮಗಳದಾಟ. ನಾನು ಮುದ್ದೆ ಮಾಡಬೇಕು, ದಿನ ಅಡುಗೆ ಮಾಡಬೇಕು, ಅಡುಗೆ ಮಾಡಬೇಕು, ಅಡುಗೆ ಮಾಡಬೇಕು. ಮಧ್ಯಾಹ್ನ ಸಾರು ಮಾಡಿಬಿಟ್ರೆ ಟೆನ್ಷನ್ ಇಲ್ದಿರ ಇವಾಗ ಮುದ್ದೆ ಮಾಡ್ಬೋದು. ಹಸಿಟ್ಟು ಹಾಕಿದ್ದೀನಿ, ಮುದ್ದೆ ಬೇಯಬೇಕು. ಫ್ರೆಂಡ್ಸ್, ಮುದ್ದೆ ಮಾಡಬೇಕು.
ನೋಡ್ತಾ ಇದ್ದೀನಿ ಸುಮ್ಮನೆ ಅಲ್ಲ ಮಾವು, ನೋಡ್ತಾ ಇದ್ದೀನಿ.
ಕೃತಿಕಾ, ಇಷ್ಟಿದೆಯಾ? ನೀನು ಸೋತೋಗ್ಬಿಟ್ಟೆ, 3 ಸಾರಿ ಸೋತೋಗ್ಬಿಟ್ಟೆ,
ನೋಡ್ತಾ ಇದ್ದೀನಿ.
3 ಸಾರಿ ಸೋತೋಗ್ಬಿಟ್ಟೆ.
ನಲ್ಲ.
ಫ್ರೆಂಡ್ಸ್, ಮುದ್ದೆ ನೋಡಿ ಈ ಥರ. ನಿಮ್ಮ ಅಜ್ಜಿಯವ್ರು ಯಾರನ್ನ ಹಿಂಗೆ ತಿಂದಿದ್ದಾರ? ಕಮೆಂಟಲ್ಲಿ ತಿಳಿಸಿ. ನಮ್ಮೂರಲ್ಲಾದರೆ ಹಿಂಗೆ ತಿಂತಾಯಿದ್ರು, ಎಳೆಯಲ್ಲಿ ಊಟ ಹಾಕ್ತಾಯಿದ್ರಿ. ಅವಾಗ ಮುದ್ದೆನ ಹಿಂಗೆ ಮಾಡ್ಕೊಂಡು, ಸಾರು ಸೈಡ್ಗೆ ಹೋಗ್ದಿರ ಮುದ್ದೆನ ಈ ಥರ ಮಾಡಿಕೊಂಡು. ಟಿವಿ ಹಾಕಿದ್ದಾರೆ, ಅಡ್ಜಸ್ಟ್ ಮಾಡ್ಕೊಳ್ಳಿ, ಸೌಂಡ್ ಬರ್ತಾಯಿದೆ. ಕಾಪಿರೈಟ್ ಬರಬೇಕು ನಾಳೆ. ಕೃತಿಕ್ ಅಕ್ಕ, ಕೃತಿಕ್ ಅವರಪ್ಪಗ ಹಿಂಗೆ ಮಾಡ್ಕೊಂಡು ತಿಂತಾಯಿದ್ರೆ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ ಬಸ್ಸಾರು. Copyright. Hello friends, good morning. ಬೆಳಗ್ಗೆ ಶನಿವಾರ, ಚಳಿಗೆ ಕಾಫಿ ಕುಡಿತಾ ಇದ್ದೆ. ಚಳಿ ತುಂಬಾ ಚಳಿ ಆಗ್ತೈತೆ ಅದಕ್ಕೆ. ಅವ್ರು ನೋಡು, ಅವಳು ಇಲ್ಲಿ ಬಂದು ಬೆಡ್ಶೀಟ್ ಎತ್ಕೊಬಂದು ಮಲ್ಕೊಂಡಿದ್ದಾಳೆ ಚಳಿಗೆ. ಅದು ಯಾಕಂತ ಗೊತ್ತಾಗ್ತಾಯಿಲ್ಲ, ಬಿಸಿಲೇ ಬರ್ತಾಯಿಲ್ಲ ಈ ನಡುವೆ. ಇವಾಗ ನಾಷ್ಟ ಮಾಡಿ ತಿಂದ್ಬಿಟ್ಟು ವೀಡಿಯೋ ಎಡಿಟ್ ಮಾಡಬೇಕು. ಅಲ್ಲಿಗೆ ಹೋದರೆ ಮತ್ತೆ ವೈಫೈ ಇಲ್ಲ, ಎಡಿಟ್ ಮಾಡೋಕ್ಕಾಗಲ್ಲ, ಅಪ್ಲೋಡ್ ಮಾಡೋಕ್ಕಾಗಲ್ಲ, ಸಾಕಾಗಲ್ಲ ಅದು. ಅದಕ್ಕೆ ಇವಾಗ ಬೇಗ ಬೇಗ ನಾಷ್ಟ ಮಾಡಿ ತಿಂದ್ಬಿಟ್ಟು ನಿನ್ನೆ ವಿಡಿಯೋ ಈ ವಿಡಿಯೋ ಸೇರಿಸ್ಬಿಟ್ಟು ಅಪ್ಲೋಡ್ ಮಾಡಬೇಕು, ಎಡಿಟ್ ಮಾಡಬೇಕು, ಬಟ್ಟೆ ಎಲ್ಲ ಪ್ಯಾಕ್ ಮಾಡಬೇಕು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿಂದ ನಾವು ಮದುವೆಗೆ ಹೋಗೋದು. ಇವತ್ತಿನ ನಾಳೆ ವಿಡಿಯೋ ಚೆನ್ನಾಗಿರುತ್ತೆ. ನಾಳೆ ಅಂದರೆ ನಾಳೆ ವಿಡಿಯೋ, ಶನಿವಾರ ವಿಡಿಯೋ ಭಾನುವಾರ ಬರುತ್ತೆ. ಭಾನುವಾರ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ಲೇಟ್ ಆಗ್ಬೋದು. ಭಾನುವಾರ ಚೆನ್ನಾಗಿರುತ್ತೆ ವಿಡಿಯೋ, ಮದುವೆ ವಿಡಿಯೋ 2 ದಿನದ್ದು. ಆದರೆ ಭಾನುವಾರ ಲೇಟ್ ಆಗ್ಬೋದು, ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ವಿಡಿಯೋ ಮಾತ್ರ ಭಾನುವಾರ ಕಂಪಲ್ಸರಿ ಹಾಕ್ತೀನಿ, ಯಾಕಂದರೆ ಭಾನುವಾರ ಕಂಪಲ್ಸರಿ ಇಲ್ಲಿಗೆ ಮನೆಗೆ ಬಂದಿರ್ತೀರಿ. ಓಕೆ ಫ್ರೆಂಡ್ಸ್, ಕಾಯ್ತಾ ಇರಿ ಮದುವೆ ವಿಡಿಯೋ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. Okay, bye bye.